ವತಿಯಿಂದ ಶ್ರೀಯುತ ಚಿಂತನ್ ರವರಿಗೆ ಹುತಾತ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ಮೊಟ್ಟ ಮೊದಲಿಗೆ ನನ್ನನ್ನು ಏನೋ ವಾಗ್ಮಿ ಅಂತಿದ್ರು, ಅಷ್ಟೇನು ವಾಗ್ಮಿ ಅಲ್ಲ, ಚೂರು ಉಪಾರ ಮಾತಾಡ್ತೀನಿ. ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ಥರದ ಕಾರ್ಯಕ್ರಮಕ್ಕೆ ಬರೋದು ಅಂದರೆ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ಯಾಕಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ನಾಡಿನ ಸಮಸ್ಯೆಗಳಿಗೆ ಬಹಳ ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಬರ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಏನಾದರೂ ಆಕ್ಟಿವ್ ಆಗಿಲ್ಲ ಅಂತಿದ್ದಿದ್ರೆ ಬಹಳ ಸಂಕಷ್ಟದ ಸ್ಥಿತಿ ಇತ್ತು ಕರ್ನಾಟಕಕ್ಕೆ. ಇವತ್ತು ಕನ್ನಡಿಗರು ನೆಮ್ಮದಿಯಿಂದ, ಅಟ್ಲೀಸ್ಟ್ ನೆಮ್ಮದಿಯಿಂದ ಆದರೂ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯವರ ಕೊಡುಗೆ ಬಹಳಷ್ಟಿದೆ ಅಂತ ನಾನು ಹೇಳ್ತೇನೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಷ್ಟೊತ್ತಿಗೆ ಒಂದು ರಾಜಕೀಯ ಪಕ್ಷವಾಗಿ ಬೆಳಿಬೇಕಾಗಿತ್ತು. ಎಲ್ಲೋ ಹಾವೇರಿ ವೆಂಕಟರಾವು, ಮಲ್ಲಪ್ಪ ಶೆಟ್ಟರು ಇದ್ರು ಅನ್ಸುತ್ತೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ರಾಜಕೀಯ ಪಕ್ಷವಾಗಿ ಬೆಳೀಲಿಲ್ಲ. ಮುಂದಿನ ದಿನಗಳಲ್ಲಿ ಮಲ್ಲಪ್ಪ ಶೆಟ್ಟರು, ಹಾವೇರಿ ವೆಂಕಟರಾವ್ ಅಂತವರೆಲ್ಲ ಸತ್ತು ಹೋಗಿ ಒಂದು ಬಲಿಷ್ಠವಾದ ಪ್ರಾದೇಶಿಕ ಪಕ್ಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ, ಮತ್ತೆ ನಿರೀಕ್ಷೆ ಕೂಡ ಮಾಡ್ತೀನಿ. ಇದಾದ್ರೆ ಮಾತ್ರ ನಮ್ಮ ನಾಡಿನ ಅಸ್ಮಿತೆ ಉಳಿಯೋದಕ್ಕೆ, ನಮ್ಮ ನಾಡಿನ ಸಮಸ್ಯೆಗಳ ಬಗೆಹರಿಯೋದಕ್ಕೆ ಸಾಧ್ಯ ಆಗ್ತದೆ. ಪವರ್ ಅಂದ್ರೆ ಹಾಗೆ, ಆ ಶಕ್ತಿ ಇದ್ರೆ ಮಾತ್ರ ನಾವು ಇನ್ನಷ್ಟು ಕೂಡ ಈ ನಾಡಿಗೋಸ್ಕರ ಕೆಲಸ ಮಾಡಬಹುದು.
ಆಮೇಲೆ ನನಗೆ ಬಹಳ ದೊಡ್ಡ ಭಾರವನ್ನ ಹೊರಿಸಿದಿರಿ. ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಅಂತ ಕ್ರಾಂತಿಕಾರಿಗಳು ಒಂದು ತೂಕ ಆದ್ರೆ 7 ಕೋಟಿ ಕನ್ನಡಿಗರು ಒಂದು ತೂಕ. ಬಹಳ ದೊಡ್ಡ ಭಾರ ಅದು, ಸಾಧ್ಯನೇ ಇಲ್ಲ ಭರಿಸೋದಕ್ಕೆ. ರಿಸರ್ಚ್ ಮಾಡ್ತಾ ಹೋಗ್ತಾ ಇದ್ದೆ ನಾನು ಸಂಗೊಳ್ಳಿ ರಾಯಣ್ಣ ಅವ್ರದ್ದು. ಅವರಿಗೆ ನೇಣಿಗೆ ಹಾಕ್ಬೇಕಾದ್ರೆ ಅವರ ತಾಯಿ ಕಣ್ಣೀರನ್ನ ಹಾಕಿ, ಏನ್ ರಾಯ ನಿನ್ನ ನೇಣಿಗೆ ಹಾಕ್ತಾರಲ್ಲ ಅಂತ ಹೇಳಿದಾಗ, ದೇಶಕ್ಕಾಗಿ ನೇಣುಗೊಂಬೆ ಏರೋದಕ್ಕೆ ಬಹಳ ಖುಷಿ ಪಡ್ತೇನೆ ಅಂತ ರಾಯಣ್ಣ ಹೇಳಿದಾಗ, ನನಗೆ ಆನಂತರದ ದಶಕದ 20ನೇ ಶತಮಾನದ ಕಾಲಘಟ್ಟ ಅಶ್ಫಾಕುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ಒಬ್ಬ ಕ್ರಾಂತಿಕಾರಿ, ಅದೇ ತರದ ಘಟನೆ. ಅಶ್ಫಾಕುಲ್ಲಾ ಖಾನ್ಗೂ ಅವನ ತಾಯಿ ನೇಣು ಹಾಕ್ಬೇಕಾದ್ರೆ, ಏನ್ ಮಗ ನಿನ್ನ ನೇಣಿಗೆ ಹಾಕ್ತಾರಲ್ಲ ಅಂದಾಗ ಅಶ್ಫಾಕುಲ್ಲಾ ಖಾನ್ ಇದೇ ತರ ಹೇಳ್ತಾನೆ, ಭಾರತ ದೇಶದ ಮಣ್ಣು ನನ್ನ ದೇಹದ ಮೇಲೆ ಬೀಳುತ್ತೆ ತಾಯಿ, ನಾನು ಸತ್ತ ಮೇಲೆ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಯಾವುದಿದೆ ಅಂತೇಳಿ. ರಾಯಣ್ಣ ಸಾಯ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಒಂದು ದಿನ ಬ್ರಿಟಿಷರು ಈ ದೇಶವನ್ನ ಬಿಟ್ಟು ಹೊರಟು ಹೋಗ್ತಾರೆ, ಅದಕ್ಕೋಸ್ಕರ ರಾಯಣ್ಣನಂತ ಸಾವಿರಾರು ಕ್ರಾಂತಿಕಾರಿಗಳು ಹುಟ್ಟುತ್ತಾರೆ ಅಂತ. ಅವ್ರು ಹೇಳ್ದಾಗೆ ಇಲ್ಲೊಬ್ಬ ಭಗತ್ ಸಿಂಗ್ ಹುಟ್ಟಿದ್ರು, ಇಲ್ಲೊಬ್ಬ ಚಂದ್ರಶೇಖರ್ ಆಜಾದ್ ಹುಟ್ಟಿದ್ರು, ರಾಜೇಂದ್ರ ಲಾಹಿರಿ, ರೋಷನ್ ಸಿಂಗ್, ಅಶ್ಫಾಕುಲ್ಲಾ ಖಾನ್, ಅವ್ರು ಹೇಳ್ದಂಗೆ ಕ್ರಾಂತಿಕಾರಿಗಳು ಹುಟ್ಟಿದ್ರು, ಭಾರತಕ್ಕೆ ಸ್ವಾತಂತ್ರ್ಯ ಕೂಡ ಸಿಕ್ತು. ಒಂದು ಸಣ್ಣ ಹಿಸ್ಟ್ರಿ ಹೇಳ್ತೀನಿ ನಾನು. ನಾನು ಮೊಟ್ಟ ಮೊದಲಿಗೆ ಅಭಿನಂದಿಸಬೇಕು ಅಂತ ಇದ್ದಿದ್ದು ಗುರುಕುಲ ರೆಸಿಡೆನ್ಸಿ ಶಾಲೆ ದಾವಣಗೆರೆ. ಒಂದು 20 ನಿಮಿಷಗಳ ಕಾಲ ಕಣ್ಣಲ್ಲಿ ನೀರು ಬರ್ಸ್ಬಿಟ್ರು. ಕಣ್ಣಲ್ಲಿ ನೀರು ಬಂತ ಇಲ್ಲ? ಖಂಡಿತ ಬಂತು. ಹಾಗೆ ಕೂದಲು ಹಾಗೆ ನೆವರೇಳ್ತಾ ಇತ್ತು. ಎಷ್ಟು ಅದ್ಭುತ ಅನ್ಸುತ್ತೆ ರಾಯಣ್ಣ. ರಾಯಣ್ಣನ ಒಂದು ಸಣ್ಣ ಕಥೆಯನ್ನ, ಒಂದು ಸಣ್ಣ ಹಿಸ್ಟ್ರಿನ ನಾನು ನಿಮಗೆ ಹೇಳಬೇಕು ಅಂದ್ರೆ ಚೆನ್ನಮ್ಮನ ಕಥೆಯನ್ನ ಹೇಳಬೇಕಾಗ್ತದೆ. ಇಲ್ಲಿ ನೋಡಿ, ನಿಮ್ಮ ರಕ್ಷಣಾ ವೇದಿಕೆಯಲ್ಲಿ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು, ಮುಗೀತಲ್ಲ, ಇನ್ನೇನು ಇಲ್ಲ ಅಲ್ಲ. ಪಕ್ಕದಲ್ಲಿ ಕುವೆಂಪು ನಮ್ಮೂರು.
ಮೊನ್ನೆ ಒಂದು ರಿಸರ್ಚ್ ಮಾಡ್ತಾ ಇದ್ದೆ, ನಮ್ಮ ಸ್ನೇಹಿತರ ಮಾತಾಡ್ತಿದ್ದೆ, ಪುರಂದರ ದಾಸರು ತೀರ್ಥಹಳ್ಳಿ ಅವರೇ ಅಂತ. ನಾವು ಕುವೆಂಪುಯಿಂದ ಶುರು ಮಾಡಿದ್ವಿ ತೀರ್ಥಹಳ್ಳಿನ. ಪುರಂದರ ದಾಸರು ಕೂಡ ತೀರ್ಥಹಳ್ಳಿ ಆರ್ಗದವರು ಅಂತ. ನೋಡ್ರೆ ಜ್ಞಾನೇಂದ್ರ ಅವ್ರ ಊರು ಆರ್ಗದವರು ಪುರಂದರ ದಾಸರು ಅಂತ ನಾನು ಓದಿದೆ. ಇನ್ನು ರಾಯಣ್ಣನ ಬಗ್ಗೆ ಒಂದು ರಿಸರ್ಚ್ ಮಾಡ್ತಾ ಇದ್ದೆ, ಇದು ಹೋಗಿ ಶಿವಮೊಗ್ಗಕ್ಕೆ ಕನೆಕ್ಟ್ ಆಯ್ತು. ಕಿತ್ತೂರು, I think ಅದರ ಹೆಸರು ಒಂದು ಸೆಕೆಂಡು ಗೀಜಗನಹಳ್ಳಿ ಅಂತ ಅನ್ಕೋತೀನಿ. ಒಂದು ಸೆಕೆಂಡ್ ನೋಡ್ಕೋತೀನಿ, ಅದನ್ನು ಹೇಳ್ದಿದ್ರೆ ನಾನು ತೀರ್ಥಹಳ್ಳಿ ಅಂತ ತರಕ್ಕಾಗಲ್ಲ, ಅದಕ್ಕೋಸ್ಕರ ಅಲ್ಲ ಶಿವಮೊಗ್ಗ ಅಂತ ತರಕ್ಕಾಗಲ್ಲ. ಒಂದೇ ಒಂದು ಸೆಕೆಂಡ್, ಗೀಜಗನ ಕರೆಕ್ಟ್ ಆಗಿತ್ತು, ಗೀಜಗನಹಳ್ಳಿ ಅಂತ. ಬೈಲಹೊಂಗಲ, ಬೈಲಹೊಂಗಲ, ಬೆಳಗಾವಿಯ ಬೈಲಹೊಂಗಲದ ಗೀಜಗನಹಳ್ಳಿ ಅಂತ ಹೆಸರಿತ್ತು ಕಿತ್ತೂರಿಗೆ ಮೊದಲು. ಇದು ಬಸವಣ್ಣರ ಕಾಲಘಟ್ಟ, 12ನೇ ಶತಮಾನ. ಸಂಪಗಾಂವ್ ಅಂತ ಆ ಒಂದು ಪ್ರಾಂತ್ಯ, ಬೈಲಹೊಂಗಲ ಸಂಪಗಾಂವ್. 1585ರಲ್ಲಿ ಆಗಿನ ಆದಿಲ್ ಶಾಹಿ ನವಾಬ ಅವರಿಂದ ಬಹದ್ದೂರ್ ಅಂತ ಹೇಳ್ಬಿಟ್ಟು ಬಿರುದು ಪಡೆದುಕೊಂಡಂತಹ ಇಬ್ಬರು ಧೈರ್ಯಶಾಲಿಗಳಿದ್ರು. ಒಬ್ಬ ಹಿರೇ ಮಲ್ಲಶೆಟ್ಟಿ, ಇನ್ನೊಬ್ಬ ಕಿರೇ ಮಲ್ಲಶೆಟ್ಟಿ. ಇವರಿಬ್ಬರು ಶಿವಮೊಗ್ಗ ಸಾಗರದ್ದು. ಸಂಪಗಾಂವ್ನಲ್ಲಿ ತಮ್ಮ ಸಂಸ್ಥಾನವನ್ನ ಮೊದಲು ಕಟ್ಟಿದವರೇ ಹಿರೇ ಮಲ್ಲಶೆಟ್ಟಿ ಮತ್ತು ಕಿರೇ ಮಲ್ಲಶೆಟ್ಟಿ. ಅಲ್ಲಿಂದ ಶುರು ಆಗ್ತದೆ, ಕೇಳಿದೆ ನಮ್ಮ ಸಾಗರ, ಎಸ್, ಅಲ್ಲಿಂದ ಶುರು ಆಗುತ್ತೆ ಕಿತ್ತೂರು ಸಂಸ್ಥಾನ, ಕಿತ್ತೂರು ರಾಜಮನೆತನದ ಕತೆ. ಸುಮಾರು 1824ರವರೆಗೆ ಮುಂದುವರಿಯುತ್ತೆ. 1779ರಲ್ಲಿ ವೀರಪ್ಪ ಗೌಡ್ರು ಅಂತ ಕಿತ್ತೂರಿನ ದೊರೆ ವೀರಪ್ಪ ಗೌಡ ಅವರು 1779ರಲ್ಲಿ ಪೇಶ್ವೆಗಳು ಅರೆಸ್ಟ್ ಮಾಡ್ತಾರೆ, ಬಂಧಿಸಿ ಜೈಲಿಗೆ ಹಾಕ್ತಾರೆ. 1782ರಲ್ಲಿ ವೀರಪ್ಪ ಗೌಡರು ತೀರ್ಕೊಳ್ತಾರೆ. ಸುಮಾರು 35 ವರ್ಷಗಳ ಕಾಲ ಕಿತ್ತೂರನ್ನು ಆಳಿರ್ತಾರೆ. ವೀರಪ್ಪ ಗೌಡರವರೆಗೂ, ಹಿರೇ ಮಲ್ಲಶೆಟ್ಟಿಯಿಂದ ವೀರಪ್ಪ ಗೌಡರವರೆಗೂ 12 ಜನ, ಅಪ್ ಟು ಮಲ್ಲಸರ್ಜ ದೇಸಾಯಿವರೆಗೂ 12 ಜನ ಅರಸರು ಕಿತ್ತೂರನ್ನು ಆಳುತ್ತಾರೆ. ವೀರಪ್ಪ ಗೌಡರು 1782ರಲ್ಲಿ ತೀರ್ಕೊಳ್ತಾರೆ. ಅವರಿಗೆ ಮಕ್ಕಳಿರಲ್ಲ. ಒಬ್ಬ ದತ್ತು ಪುತ್ರ ರಾಜಮನೆ ತಂದವನೇ ಮಲ್ಲಸರ್ಜ ದೇಸಾಯಿ ಅಂತ ಆತನಿಗೆ ಪಟ್ಟ ಕಟ್ತಾರೆ. ರಾಯಣ್ಣನನ್ನ ನಾವು ಮುಟ್ಟಬೇಕು ಅಂದ್ರೆ ಇಲ್ಲಿಂದಲೇ ತಗೊಂಡು ಹೋಗ್ಬೇಕಾಗ್ತದೆ, ಇಲ್ಲಾಂದ್ರೆ ರಾಯಣ್ಣ ಅಷ್ಟು ಸುಲಭಕ್ಕೆ ನಮ್ಗೆ ಅರ್ಥ ಆಗಲ್ಲ.
ಮಲ್ಲಸರ್ಜ ದೇಸಾಯಿ ಸುಮಾರು 33 ವರ್ಷಗಳ ಕಾಲ ಕಿತ್ತೂರನ್ನ ಆಳ್ತಾರೆ, ಬಹಳ ಅದ್ಭುತವಾಗಿ ಆಳ್ತಾರೆ. ಅವರ ಮೊದಲ ಹೆಂಡತಿ ಹೆಸರು ರುದ್ರಮ್ಮ, ಅವರ ಎರಡನೇ ಹೆಂಡತಿಯೇ ಚೆನ್ನಮ್ಮ. 1790ರಲ್ಲಿ ಚೆನ್ನಮ್ಮನ ಮದುವೆ ಆಗ್ತದೆ. ಮಲ್ಲಸರ್ಜ ದೇಸಾಯಿ ಸ್ವಲ್ಪ ಇವರಿಗೆ ಇದೆಲ್ಲ ರಾಜಪ್ರಭುತ್ವ, ಈಸ್ಟ್ ಇಂಡಿಯಾ ಕಂಪನಿ ಆಳ್ತಾ ಇರುತ್ತೆ ದೇಶವನ್ನ. ಈ ರಾಜಪ್ರಭುತ್ವದಲ್ಲಿ ಸ್ವಲ್ಪ ಇವರಿಗೆಲ್ಲ ಕಾಟ ಕೊಡ್ತಿದ್ದಿದ್ದೆ ಪೇಶ್ವೆಗಳು ಮತ್ತು ಟಿಪ್ಪು ಸುಲ್ತಾನ್, ಈ ರಾಜಪ್ರಭುತ್ವದ ಆಡಳಿತ. ಈ ಸಂದರ್ಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಜೊತೆ ಸ್ವಲ್ಪ ನಮ್ಮ ರಕ್ಷಣೆಗೋಸ್ಕರ ಈ ಲೋಕಲ್ ರಾಜರುಗಳ ಉಪಟಳದಿಂದ ಸ್ವಲ್ಪ ರಕ್ಷಣೆ ಕೊಡಿ ಅಂದಾಗ ಆಯಿತು ಅಂತ ಹೇಳ್ಬಿಟ್ಟು ಒಪ್ಪಿಗೆ ಕೊಟ್ಟಿರ್ತಾರೆ. ಸುಮ್ಮನಲ್ಲ, ನಾನು ಅವ್ರ ಮಗನ ಕತೆಗೆ ಬಂದಾಗ ನಿಮಗೆ ಸ್ವಲ್ಪ ಅರ್ಥ ಆಗ್ತದೆ. ಮಲ್ಲಸರ್ಜ ದೇಸಾಯಿ ಪೇಶ್ವೆಗಳ ಜೊತೆ ವಿಶ್ವಾಸದಲ್ಲಿ ಇರ್ತಾನೆ. ಆದ್ರೆ ಆ ವಿಶ್ವಾಸವನ್ನು ಪೇಶ್ವೆಗಳು ಉಳಿಸ್ಕೊಳ್ಳೋರಲ್ಲ. ಕನ್ನಡ ನಾಡಿನ ಮೇಲೆ ಪೇಶ್ವೆಗಳು ಯಾವ್ಯಾವ ರೀತಿಯ ದಬ್ಬಾಳಿಕೆ ದಾಳಿ ಮಾಡೋದು, ಉಪಟಳ ಕೊಟ್ಟರು, ಏನೆಲ್ಲ ಲೂಟಿ ಮಾಡಿದ್ರು ಅನ್ನೋ ಕಥೆಯನ್ನು ನಾವು ಓದ್ಕೊಂಡೇ ಬಂದಿದ್ದೀವಿ. ನಿಯತ್ತಿಗೆ ನಿಷ್ಠರಲ್ಲದಂತ ಪೇಶ್ವೆಗಳು ಮಲ್ಲಸರ್ಜ ದೇಸಾಯಿನ ಅರೆಸ್ಟ್ ಮಾಡ್ತಾರೆ. 3 ವರ್ಷ ಜೈಲಲ್ಲಿ ಇರ್ತಾರೆ. ಆಮೇಲೆ ಬಿಡುಗಡೆ ಮಾಡ್ತಾರೆ. 1813ರಲ್ಲಿ ಅರೆಸ್ಟ್ ಮಾಡ್ತಾರೆ. 1816ರಲ್ಲಿ ಬಿಡುಗಡೆ ಆಗಿ ಹೊರಗೆ ಬಂದು ಮೂರೇ ಮೂರು ದಿನಕ್ಕೆ ಮಲ್ಲಸರ್ಜ ದೇಸಾಯಿ ಸತ್ತು ಹೋಗ್ತಾರೆ. ಅವರಿಗೆ ವಿಷ ಹಾಕಿರ್ತಾರೆ, ಪೇಶ್ವೆಗಳು ವಿಷ ಹಾಕಿನೇ ಕಳಿಸಿರ್ತಾರೆ. ಮಲ್ಲಸರ್ಜ ದೇಸಾಯಿ ಸತ್ತು ಕೂಡಲೇ ಅವರ ಮೊದಲ ಪತ್ನಿ ರುದ್ರಮ್ಮನ ಮಗ ರುದ್ರಸರ್ಜ, ಶಿವಲಿಂಗು ರುದ್ರಸರ್ಜ ಅವ್ರಿಗೆ ಪಟ್ಟ ಕಟ್ತಾರೆ. ಶಿವಲಿಂಗು ರುದ್ರಸರ್ಜ ಹುಡ್ತಾನೆ ಅನಾರೋಗ್ಯ ಪೀಡಿತ ಯುವಕ. ಆತನಿಗೆ ಕ್ಷಯ ರೋಗ ಇರುತ್ತೆ. ಅವರ ತಾಯಿ ರುದ್ರಮ್ಮ ಆಧ್ಯಾತ್ಮ ಅಂತ ಇರ್ತಾರೆ, ಚೆನ್ನಮ್ಮ ಚಿಕ್ಕಮ್ಮ. ರುದ್ರಸರ್ಜ ಹೀಗೆ ಕಾಯಿಲೆಯಿಂದ ನರಳಿ ಆಳ್ವಿಕೆ ಮಾಡಕ್ ಆಗ್ತಿರಲ್ಲ. ಈ ಕಡೆ ಪೇಶ್ವೆಗಳದ್ದು ಟಿಪ್ಪು ಈ ತರದ ಉಪಟಳಗಳು ಸ್ಟಾರ್ಟ್ ಆಗ್ತದೆ. ಅವಾಗ ಈಸ್ಟ್ ಇಂಡಿಯಾ ಕಂಪನಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ, ನಮ್ಮ ಸಂಸ್ಥಾನವನ್ನ ಉಳಿಸಿ ಸ್ವಲ್ಪ ರಕ್ಷಣೆ ಮಾಡಿ ಕೆಲವು ಲೋಕಲ್ಸ್ ರಾಜರುಗಳಿಂದ ಅಂತ ಹೇಳಿದಾಗ ಬ್ರಿಟಿಷರು 1,70,000 ರೂಪಾಯಿ ಆಗಿನ ಕಾಲದ್ದು. ಆಗ ಕಿತ್ತೂರು ಸಂಸ್ಥಾನದ ವಾರ್ಷಿಕ ಆದಾಯ ಬಜೆಟ್ 5 ಲಕ್ಷ ರೂಪಾಯಿ ಇರುತ್ತೆ. ಈ ಹಿಸ್ಟ್ರಿ ನಾವು ತಿಳ್ಕೊಬೇಕು ನೋಡಿ. 5 ಲಕ್ಷ ರೂಪಾಯಿ ಕಿತ್ತೂರು ಸಂಸ್ಥಾನದ ಬಜೆಟ್ ವಾರ್ಷಿಕ ಆದಾಯ. ಆದ್ರೆ 1,70,000 ಕಿತ್ತೂರು ಸಂಸ್ಥಾನವನ್ನ ಪೇಶ್ವೆಗಳು ಮತ್ತು ಟಿಪ್ಪು ಇಂಥವರಿಂದ ರಕ್ಷಣೆ ಮಾಡೋದಕ್ಕೋಸ್ಕರ ಕೊಡ್ತೀನಿ ಅಂತ ಒಂದು ಒಪ್ಪಂದ ಮಾಡ್ಕೋತಾರೆ. ಅದನ್ನು ಮಾನ್ರೋ ಒಪ್ಪಂದ ಅಂತ ಕರೀತಾರೆ. ಮಾನ್ರೋ ಒಪ್ಪಂದ.
ಆಮೇಲೆ ಚಿಕ್ಕ ವಯಸ್ಸಿನಲ್ಲೇ ಕ್ಷಯ ಬಾಧಿಸಿ ರುದ್ರ ಸರ್ಜಾ, ಶಿವಲಿಂಗ ರುದ್ರ ಸರ್ಜಾ ತೀರ್ಕೋತಾರೆ. ಅದಾದ್ಮೇಲೆ ಏನು ವಾರಸ್ದಾರ ವೀರಪ್ಪ ಗೌಡ್ರು ಮಲ್ಲ ಸರ್ಜಾ ದೇಸಾಯಿನ ದತ್ತು ತಗೊಂಡ್ರು. ಶಿವಲಿಂಗೋ ರುದ್ರ ಸರ್ಜಾ ತೀರ್ಕೊಳ್ತಾರೆ, ಗಂಡು ದಿಕ್ಕಿಲ್ಲ. ಆಗ ರಾಜಮನೆತನದಿಂದ ಶಿವಬಸಪ್ಪ ಅಂತೇಳಿ ಅವ್ರನ್ನ ದತ್ತು ತಗೊಂಡು ಕಿತ್ತೂರಿನ ರಾಜನನ್ನು ಮಾಡೋದಂತೇಳಿ 1816ರಲ್ಲಿ ತೀರ್ಮಾನವನ್ನ ಚೆನ್ನಮ್ಮ ಆ ರಾಜಮನೆತನದವರು, ಆ ಸರ್ದಾರು, ಅಲ್ಲಿನ ಸೇನಾಧಿಪತಿ ಗುರುಸಿದ್ದಪ್ಪ ಆದಿಯಾಗಿ ತಗೋತಾರೆ. ಆದ್ರೆ ಥ್ಯಾಕ್ರೆ ಅಂತ ಇರ್ತಾನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ, ಧಾರವಾಡದ ಕಲೆಕ್ಟರ್ ಅವನವಾಗ ಥ್ಯಾಕರೆ, ಧಾರವಾಡದ ಕಲೆಕ್ಟರ್ ಥ್ಯಾಕ್ರೆ. ಹೇಗೋ ಗಂಡು ದಿಕ್ಕಿಲ್ಲ, ಇಡೀ ಕಿತ್ತೂರನ್ನ ಅಪೋಷಣ ತಗೊಳ್ಳೋಣ, ಕಬ್ಜಾ ಮಾಡ್ಕೊಳ್ಳೋಣ, ಖಜಾನೆ ಲೂಟಿ ಮಾಡೋಣ, ನಮ್ ಹಿಡ್ತಾ ತಗೊಳ್ಳೋಣ ಅಂತ ತೀರ್ಮಾನಕ್ಕೆ ಬಂದಿರ್ತಾನೆ. ಯಾವಾಗ ಇವ್ರು ಶಿವಬಸಪ್ಪನ ಮುಂತರ್ತಾರೋ ಆ ರುದ್ರ ಸರ್ಜಾ, ಶಿವಲಿಂಗ ರುದ್ರ ಸರ್ಜಾ ಏನೋ ತೀರ್ಕೊಂಡಿರ್ತಾರೆ. ಆತ ಸತ್ತ ಮೇಲೆ ನೀವು ಈ ದತ್ತು ಪ್ರಕ್ರಿಯೆಯನ್ನ ಮಾಡ್ಕೊಂಡಿದ್ದೀರಾ, ಹಾಗಾಗಿ ಇದು ಅಸಿಂಧು ಅಂತ ಹೇಳ್ಬಿಟ್ಟು ಆ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ ಯಾಕೆ ಇದು ಒಪ್ಪಕ್ ರೆಡಿ ಇಲ್ಲಪ್ಪ, ಯಾವ ಶಿವಬಸಪ್ಪನ ಬಿಡ್ಕೊಳಕ್ ರೆಡಿ ಇಲ್ಲ ಕಿತ್ತೂರಿಗೆ ಅಂತ ಹೇಳಿ ಚೆನ್ನಮ್ಮ ಪತ್ರ ಬರೀತಾರೆ. ಇದು ಸರಿ ಆಗಲ್ಲ, ನಾನು ಬಹಳ, ನಾವು ನೀವು ಮಾತಾಡೋ ಭಾಷೆಯಲ್ಲೇ ಹೇಳ್ತೇನೆ, ನೀಟಾಗಿ ಅರ್ಥ ಆಗ್ಲಿ ಅಂತೇಳಿ. ಇತಿಹಾಸ ಬೇರೆ ಬೇರೆ ಪದಗಳಲ್ಲಿ ಇರ್ತವೆ, ಇದು ಸರಿಯಲ್ಲ, ಇದಕ್ಕೆ ನಾವು ಒಪ್ಪಲ್ಲ, ಕಿತ್ತೂರನ್ನ ನಿಮ್ಗೆ ಒಪ್ಪಿಸೋದಕ್ಕೆ ನಾವು ರೆಡಿನೇ ಇಲ್ಲ, ಅದು ಯಾವತ್ತಿಗೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಪತ್ರ ಬರೀತಾರೆ. ಚೆನ್ನಮ್ಮನನ್ನ ಬಹುಶಃ ಎಲ್ಲರೂ ಈ ಫೋಟೋದಲ್ಲಿ ನೋಡಿರ್ತೀರಿ, ಕತ್ತಿ ಹಿಡ್ಕೊಂಡ್ರೆ ಚೆನ್ನಮ್ಮನ ಮಾತ್ರ ನೋಡಿರ್ತೀರಿ. ಚೆನ್ನಮ್ಮನಂತ ತ್ಯಾಗಮಯಿ, ಸಹನಾಮಯಿ ಇನ್ನೊಬ್ರು ಇರಕ್ ಸಾಧ್ಯ ಇಲ್ಲ. ಚೆನ್ನಮ್ಮ ಆಕೆ ಒಳಗಡೆ ಇದ್ದಿದ್ದು ಮಾತೃ ಹೃದಯ, ಮಮತಾಮಯಿ, ಯುದ್ಧ ವಿನಾಶ ಅಂತ ಹೇಳ್ತಾ ಇದ್ದಂತ ದೊಡ್ಡ ಹೆಣ್ಣು ಮಗಳು. ಕತ್ತಿ ಹಿಡಿದು ರುಂಡ ಕತ್ತರಿಸಿದಷ್ಟೇ ಅಲ್ಲ, ಪ್ರೀತಿ ಶಾಂತಿಯನ್ನ ಕೂಡ ಅತಿ ಹೆಚ್ಚು ಬಯಸುತ್ತಿದ್ದಂತ ಹೆಣ್ಣು ಮಗಳು ಚೆನ್ನಮ್ಮ. ಬಹಳ ತೊಂದರೆ ಕೊಡಬೇಡಿ, ಕಿತ್ತೂರನ್ನ ನಾವು ಆಳ್ತಾ ಹೋಗ್ತೀವಿ, ನಾವು ನಡೆಸ್ತಾ ಹೋಗ್ತೀವಿ, ನಮಗೇನು ಉಪದ್ರ ಮಾಡಬೇಡಿ ಅಂತ ಹೇಳ್ತಾರೆ. ಇವ್ರೇನ್ ಮಾಡ್ತಾರೆ, ಯಾಕ್ರೆ ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ, ನಾವು ಯುದ್ಧ ಮಾಡ್ತೀವಿ ಅಂತ. ಯಾವಾಗ ನಿಮ್ಮ ವಿರುದ್ಧ ಯುದ್ಧ ಮಾಡ್ತೀವಿ, ಇಲ್ಲ ಸರೆಂಡರ್ ಆಗಿ ಅಂತ ಹೇಳ್ತಾರ. ಚೆನ್ನಮ್ಮ ಆಯ್ತು ನಡಿ ಅಂತ, ಬಾ ಬಾ ತ್ಯಾಕ್ರೆ ಬಾ, ನೋಡೇ ಬಿಡೋಣ, ಕಿತ್ತೂರು ನಿನ್ನ ಸೊತ್ತಾಗುತ್ತಾ ಇಲ್ಲ ನಾವು ಉಳಿಸ್ಕೋತೀವ ನೋಡೋಣ ಅಂತ ಹೇಳ್ಬಿಟ್ಟು ಚೆನ್ನಮ್ಮ ಸವಾಲ್ ಹಾಕಿ 1824 ಇಷ್ಟು ಪ್ರಕ್ರಿಯೆ ನಡೀತಾ ಇರ್ತದೆ. 24 ಅಕ್ಟೋಬರ್ ತಿಂಗಳಲ್ಲಿ ತ್ಯಾಕ್ರೆ ಸೈನ್ಯ ಬರುತ್ತೆ, ಕಿತ್ತೂರು ಕೋಟೆ ಮುಂದೆ ನಿಲ್ಲುತ್ತೆ. ಅವನು ವಾರ್ನ್ ಮಾಡ್ತಾನೆ, ಕೋಟೆ ಬಾಗಿಲು ತೆಗೀರಿ, ಸರೆಂಡರ್ ಆಗಿ, ಇಲ್ಲ ಅಂದ್ರೆ ಫಿರಂಗಿಯಿಂದ ಗುಂಡನ್ನು ಹಾರಿಸ್ತೀವಿ ಅಂತ. ಚೆನ್ನಮ್ಮ ಒಳಗಡೆ ಮೀಟಿಂಗ್ ಆಗಿರುತ್ತೆ. ಅಲ್ಲೊಬ್ಬ ಸೇನಾಧಿಕಾರಿ ಗುರುಸಿದ್ದಪ್ಪ ಇರ್ತಾನೆ, ಅವ್ರ ಜೊತೆ ಕಮಾಂಡರ್ ಸಂಗೊಳ್ಳಿ ರಾಯಣ್ಣ ಇವರೆಲ್ಲ ಸಿದ್ಧ ಆಗ್ತಾರೆ. ಕಿತ್ತೂರನ್ನ ಉಳಿಸ್ಕೊಳ್ಳೋಣ, ಯಾವುದೇ ಕಾರಣಕ್ಕೆ ನಾವು ಹೆದರೋದು ಬೇಡ. ಫಿರಂಗಿಂದ ಗುಂಡು 24 ನಿಮಿಷ ಟೈಮ್ ಕೊಟ್ಟಿರ್ತಾನೆ. ಫಿರಂಗಿಂದ ಗುಂಡು ಹಾರಿಸ್ತಾನೆ, ಬಾಗಿಲು ಒಡೆದೋಗುತ್ತೆ, ನುಗ್ಗಿ ಯುದ್ಧ ಆಗುತ್ತೆ. ಬಹಳ ದೊಡ್ಡ ಯುದ್ಧ, 3 ದಿನಗಳ ಕಾಲ ನಡೆಯುತ್ತೆ. ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಗುರುಸಿದ್ದಪ್ಪ ವೀರಾವೇಶದಿಂದ ಹೋರಾಟ ಮಾಡಿ ಬ್ರಿಟಿಷರನ್ನ, ಈಸ್ಟ್ ಇಂಡಿಯಾ ಕಂಪನಿಯ ಸೈನಿಕರ ಹಿಮ್ಮೆಟ್ಟಿಸ್ತಾರೆ. ಚೆನ್ನಮ್ಮಳನ್ನ ಕೊಲ್ಲೋದಕ್ಕಂತ ತ್ಯಾಕ್ರೆ ಮುನ್ನುಗ್ಗಿದಾಗ ಚೆನ್ನಮ್ಮ ಬಾಡಿಗಾರ್ಡ್, ಅಂಗರಕ್ಷಕ ಅಬಟೂರು ಬಾಳಪ್ಪ ಅಂತೇಳಿ ಅವನು ಗುಂಡಿಟ್ಟು ತ್ಯಾಕ್ರೆನ ಕೊಂದು ಬಿಡ್ತಾನೆ. ತ್ಯಾಕ್ರೆ ಅಲ್ಲೇ ಸತ್ತೋಗ್ತಾನೆ. ಆ ಯುದ್ಧದಲ್ಲಿ ಕಿತ್ತೂರು ಓಕೆ, ಇನ್ನು ರಾಯಣ್ಣಂಗೆ ಬಂದಿಲ್ಲ ನಾನು. ಬೋರ್ ಆಗ್ತಿದ್ಯಾ? ಒಂದಾಯ್ತು ಆಯ್ತಾ? ಸಹಕರಿಸಿದ್ರೆ ರಾಯಣ್ಣನೇ ಬರಲ್ಲ. ಓಕೆ, 10 ನಿಮಿಷದಲ್ಲಿ ಮುಗಿಸೋ ಟ್ರೈ ಮಾಡ್ತೀನಿ ನಾನು, ತಿಳ್ಕೊಳ್ಳಿ. ಆ ಯುದ್ಧದಲ್ಲಿ ಗೆದ್ದ ಮೇಲೆ ಚೆನ್ನಮ್ಮ ಒಳಗಡೆ ಒಂದು ಶುರು, ಯಾಕಂದ್ರೆ 80 ಜನ ಸತ್ತೋಗ್ತಾರೆ ಆ ಯುದ್ಧದಲ್ಲಿ. 40 ಜನ ಬ್ರಿಟಿಷ್ ಅವರನ್ನ ಇವರು ಒತ್ತೆಯಾಳಾಗಿ ಇಟ್ಕೋತಾರೆ, 40 ಜನ ಬ್ರಿಟಿಷರು. ಚೆನ್ನಮ್ಮ ಒಂದು ಇದು ಕೊಡ್ತಾಳೆ. ಅಷ್ಟೊತ್ತಿಗೆ ಚಾಪ್ಲಿನ್ ಅನ್ನೋನ್ನ ತಂದು ಅಲ್ಲಿನ ಧಾರವಾಡದ ಕಲೆಕ್ಟರ್ ಮಾಡಿರ್ತಾರೆ. ಟ್ಯಾಕ್ಟರ್ ಸತ್ತೋಗಿರ್ತಾನೆ. ಚಾಪ್ಲಿನ್ ಅಂತ ಬರ್ತಾನೆ. ಚಾಪ್ಲಿನ್ ಪತ್ರ ಬರೀತಾಳೆ ಚೆನ್ನಮ್ಮ, ಒತ್ತೆಯಾಳುಗಳನ್ನೆಲ್ಲ ಬಿಡುಗಡೆ ಮಾಡ್ತೀವಿ, ಮತ್ತೆ ಈ ಯುದ್ಧ ಅಂತ ಬರಬೇಡ, ನಮ್ಗೆ ಯಾವುದು ಬೇಕಾಗಿಲ್ಲ, ಸಂಧಾನ ಮಾಡ್ಕೊಳ್ಳೋಣ, ಖುಷಿಯಾಗಿರೋಣ, ನಮ್ಮ ಪಾಡಿ ನಮ್ಮನ್ನು ಬಿಟ್ಬಿಡು, ನಾ ಈ ಒತ್ತಾಯಗಳನ್ನ ವಾಪಸ್ ಬಿಟ್ಬಿಡ್ತೀವಿ ಅಂತ. ಚಾಪ್ಲಿನ್ ಏನ್ ಮಾಡ್ತಾನೆ, ಸರಿ ಓಕೆ ಕಳಿಸ್ಕೊಡಿ, ಇನ್ಯಾವುದು ಯುದ್ಧ ಗಿದ್ದ ಅಂತ ಬೇಡ ಅಂತ ಹೇಳ್ತಾನೆ ಚಾಪ್ಲಿನ್. ಒತ್ತಾಯಗಳನ್ನ ಬಿಡುಗಡೆ ಆಗಿ ಬಿಟ್ಟ ಕೂಡಲೇ ಬಹಳಷ್ಟಾಗಿಲ್ಲ, ಅಕ್ಟೋಬರ್ ಅಲ್ಲಿ ಮೊದಲ ಯುದ್ಧ ಗೆಲ್ತಾರೆ. ನವೆಂಬರ್ ಡಿಸೆಂಬರ್ 5ನೇ ತಾರೀಕು ಅಷ್ಟೊತ್ತಿಗೆ ನಿನ್ನ ಸರೆಂಡರ್ ಆಗೋ, ಕಿತ್ತೂರನ್ನ ನಮ್ಗೆ ಒಪ್ಸು ಅಂತ ಹೇಳ್ಬಿಟ್ಟು ವಾಪಸ್ ಚಾಪ್ಲಿನ್. ಮಾತು ತಪ್ಪಿದ್ಯಲ್ಲ ಚಾಪ್ಲಿನ್, ಮಾತು ತಪ್ಪಿಟ್ಟಿಯಲ್ಲ ನೀನು ಚಾಪ್ಲಿನ್.
ಒತ್ತೆ ಆಳುಗಳನ್ನ ಬಿಡಿಸ್ಕೊಂಡ ಮೇಲೆ ಮಾತು ತಪ್ತಾ ಇದೆಯಲ್ಲ ನೀನು ಅಂತೇಳಿ ಮತ್ತೆ ಪತ್ರ ಬರೀತಾಳೆ. ಅದಕ್ಕೆಲ್ಲ ಕೇಳಿಸ್ಕೊಳ್ಳುವಂತ ಚಾಪ್ಲಿನ್ ದೊಡ್ಡ ಸೈನ್ಯವನ್ನ ಕಟ್ಕೊಂಡು ಈ ಸಲ ಠಾಕ್ರೆ ಹತ್ಯೆಗೆ ರಿವೆಂಜ್ ತಗೋಬೇಕಾಗಿತ್ತು, ಬಂದು ಯುದ್ಧ ಮಾಡೇ ಬಿಡ್ತಾನೆ. ಸಮಯದ ಅಭಾವದ ಕಾರಣಕ್ಕೆ ಪಟ ಪಟ ಹೇಳ್ತಾ ಇದ್ದೀನಿ, ಕೆಲವೊಂದನ್ನ ಹಾರಿಸ್ಕೊಂಡು. ಚಾಪ್ಲಿನ್ ಮತ್ತೆ ಇವ್ರ ಜೊತೆ ಯುದ್ಧ ಸ್ಟಾರ್ಟ್ ಆಗುತ್ತೆ. ರಾಯಣ್ಣ, ಗುರುಸಿದ್ದಪ್ಪ ಎಲ್ಲರೂ ಆ ಯುದ್ಧದಲ್ಲಿ ಭಾಗಿಯಾಗ್ತಾರೆ. ಆ ಯುದ್ಧದಲ್ಲಿ ಕಿತ್ತೂರು ಸೋತೋಗುತ್ತೆ, ಚೆನ್ನಮ್ಮ ಸೋತೋಗ್ತಾರೆ. ರಾಯಣ್ಣ ಚೆನ್ನಮ್ಮನ ಅರೆಸ್ಟ್ ಮಾಡಿದ್ರು ಅಂತ ಗೊತ್ತಾದ ತಕ್ಷಣ ಖಡ್ಗವನ್ನ ಕೆಳಗೆ ಬಿಡುತ್ತಾನೆ. ಚೆನ್ನಮ್ಮ ರಾಯಣ್ಣ ಹೇಳ್ತಾರೆ ಯುದ್ಧ ಆಗ್ತಿರ್ಬೇಕಾದ್ರೆ, ಇಲ್ಲ ಚೆನ್ನಮ್ಮ ಬಹಳ ಬಲಿಷ್ಠವಾಗಿದ್ದಾರೆ, ಅವರ ಫಿರಂಗಿಯಿಂದ ಗುಂಡು ಹಾರ್ತಾ ಇದೆ, ಆದ್ರೆ ನಮ್ಮ ಫಿರಂಗಿಯಿಂದ ಗುಂಡು ಹಾರ್ತಾ ಇಲ್ಲ. ಹೇಳಿದ್ನಲ್ಲ, ನಮ್ಮ ಚೆನ್ನಮ್ಮನ ಸೈನ್ಯದಲ್ಲಿದ್ದಂತಹ ಕಿಡಿಗೇಡಿಗಳು ಕನ್ನಡಿಗರೇ, ನಮ್ಮ ರಾಜ್ಯದವರೇ, ನಮ್ಮವರೇ. ಆ ಫಿರಂಗಿ ಹಾರದ ಹಾಗೆ, ಗುಂಡು ಹಾರದ ಹಾಗೆ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಇನ್ ಹೇಗೆ ಯುದ್ಧ ಗೆಲ್ಲೋದಕ್ಕಾಗತ್ತೆ? ಅವ್ರು ಗುಂಡು ಹಾರಿಸ್ತಾನೆ ಇರ್ತಾರೆ, ಇವರಿಂದ ಫಿರಂಗಿಯಿಂದ ಗುಂಡು ಹಾರೋದೇ ಇಲ್ಲ. ಚೆನ್ನಮ್ಮ ಇನ್ನೇನು ಸೋತೋಗ್ತಾರೆ ಅಂತ ಆದಾಗ, ಇನ್ನೇನು ಕೊಂದು ಬಿಡ್ತಾರೆ ಅನ್ನೋ ಪರಿಸ್ಥಿತಿ ಬಂದಾಗ ರಾಯಣ್ಣ ಹೇಳ್ತಾನೆ, ಚೆನ್ನಮ್ಮ ನೀನ್ ತಲೆ ಮರ್ಸ್ಕೋ, ತಲೆ ಮರ್ಸ್ಕೋ ಚೆನ್ನಮ್ಮ, ಇದು ಯಾಕೋ ಆಗ್ತಾ ಇಲ್ಲ, ಮೋಸದಿಂದ ಅವ್ರು ನಮ್ಮನ್ನ ಗೆಲ್ತಾ ಇದ್ದಾರೆ. ಚೆನ್ನಮ್ಮ ಹೇಳ್ತಾಳೆ, ನನ್ನ ತಲೆ ಕತ್ತರಿಸಿದ್ರು ಕೂಡ ನಾನು ಈ ನೆಲದಿಂದ ಹೋಗೋದಿಲ್ಲ, ಯುದ್ಧ ಭೂಮಿಯಿಂದ ಹೋಗಲ್ಲ ಅಂತ ಚೆನ್ನಮ್ಮ. ಅದಕ್ಕೆ ಹೇಳ್ತಾರೆ ರಾಯಣ್ಣ, ಇಲ್ಲ ಚೆನ್ನಮ್ಮ ಆಗಲ್ಲ, ನೀ ತಲೆ ಮರ್ಸ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಮಗೆ ತಾಯಿ ಇಲ್ದಂಗ ಆಗ್ಬಿಡುತ್ತೆ. ಈ ಮೋಸದಿಂದ ನಾವು ಹೊರಗೆ ಬರ್ಬೇಕು ಅಂದ್ರೆ ನೀನ್ ತಲೆ ಮರ್ಸ್ಕೊಳ್ಳೇಬೇಕು, ನೀನ್ ಮತ್ತೆ ಎದ್ದು ಬರ್ಬೇಕು, ನಾವು ಕಿತ್ತೂರನ್ನ ಉಳಿಸ್ಕೋಬೇಕು ಅಂತ ಹೇಳಿದಾಗ ಆಯ್ತಂತ ಚೆನ್ನಮ್ಮ ಆ ಸತ್ತೋಗಿರ್ತಾನಲ್ಲ ಅವರ ರುದ್ರಮ್ಮನ ಮಗ ರುದ್ರ ಸರ್ಜಾ, ಶಿವಲಿಂಗ ರುದ್ರ, ಅವ್ರ ಹೆಂಡತಿ ವೀರಮ್ಮ ಅಂತ ಚಿಕ್ಕ ಹುಡುಗಿ, ಆಮೇಲೆ ಇನ್ನೊಬ್ಬ ಜಾನಕಿ ಬಾಯಿ ಅಂತ, ಅವರಿಬ್ಬರ ಜೊತೆ ಒಂದು ರಾಜರು ಬಂದಾಗ ಸುರಂಗ ಮಾರ್ಗಗಳೆಲ್ಲ ಇರ್ತವೆ, ಅಲ್ಲಿಂದ ತಪ್ಸ್ಕೊಳ್ಳುವಂತ ಹೋಗ್ಬೇಕಾದ್ರೆ ಚಾಪ್ಲಿನ್ ಗ್ಯಾಂಗ್ ಅವ್ರಿಗೆ ಎದುರು ಬರುತ್ತೆ. ಆ ದಾರಿ ಇವ್ರಿಗೆ ಯಾರು ಗೊತ್ತಿಲ್ಲ ಅಂತ ಇವ್ರು ಅನ್ಕೋತಾರೆ, ಆದ್ರೆ ಚಾಪ್ಲಿನ್ ಗ್ಯಾಂಗ್ ಎದುರುಗಡೆ ಬಂದ್ಬಿಡ್ತಾರೆ. ಬಂದ ಕೂಡಲೇ ಚೆನ್ನಮ್ಮ ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದು ಅಂದಾಗ ಅಲ್ಲಿ ಬರ್ತಾರೆ ಅಣ್ಣಂದ್ರು, ಹಾವೇರಿ ವೆಂಕಟರಾವ್, ಮಲ್ಲಪ್ಪ ಶೆಟ್ಟಿ ಕುತಂತ್ರಿಗಳು. ಅವರಿಗೆ ಏನೋ ಆಮಿಷ ಒಡ್ಡಿರ್ತಾರೆ, ನಿಮಗೆ ಕಿತ್ತೂರು ದೇಶಗತಿ ಕೊಡ್ತೀವಿ ಅಂತೇಳಿ. ಆ ಆಮಿಷಕ್ಕೆ ಸರೆಂಡರ್ ಆದಂತ ಅವರು ಇವರಿಗೆ ಚೆನ್ನಮ್ಮನ ಹಾಕೊಡ್ತಾರೆ. ಚೆನ್ನಮ್ಮನ ಕರ್ಕೊಂಡೋಗಿ ಬೈಲಹೊಂಗಲದ ಜೈಲಿಗೆ ಹಾಕ್ತಾರೆ. ರಾಯಣ್ಣನ ಅರೆಸ್ಟ್ ಮಾಡಿ ಹಾಕ್ತಾರೆ, ಗುರುಸಿದ್ದಪ್ಪನ ಅರೆಸ್ಟ್ ಮಾಡ್ತಾರೆ, ಎಲ್ಲ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿರ್ತಾರೆ.
ಇದಾದ ಮೇಲೆ ಇದೇ ಈ ಕುತಂತ್ರಿಗಳಿಗೆ ಆಯುಷ್ಯ ಕಡಿಮೆ. ಕುತಂತ್ರ ಮಾಡಿದವನೇ ಕುತಂತ್ರದಲ್ಲೇ ಸಾಯ್ತಾನೆ. ಹೋಗಿ ಹೋಗಿ ಈ ಬ್ರಿಟಿಷ್ ಹತ್ರ ಅಡ್ಜಸ್ಟ್ಮೆಂಟ್ ಆದಂತ ಈ ಗಿರಾಕಿಗಳು ಮಲ್ಲಪ್ಪ ಶೆಟ್ಟಿ ಮತ್ತೆ ಹಾವೇರಿ ವೆಂಕಟರಾವು ಇವರಿಬ್ಬರು ಹೋಗ್ಬಿಟ್ಟು ಚಾಪ್ಲಿನ್ ಹತ್ರ ಕೇಳ್ತಾರೆ, ನಮಗೆ ದೇಶಗತ್ತಿ ಕೊಡ್ತೀನಿ ಅದೆಲ್ಲ ಕೊಡು ಅಂತ. ಇಬ್ಬರನ್ನು ಮಣ್ಣಲ್ಲಿ ಹೂತಾಕಿ ಆನೆಯಿಂದ ತುಳಸಿ ಸಾಯಿಸಿಬಿಡ್ತಾರೆ. ಒಳ್ಳೇದು, ಇಡೀ ಕಥೆಯಲ್ಲಿ ಖುಷಿ ತಂದು ವಿಚಾರ ಇದು. ಅದಾದ್ಮೇಲೆ ರಾಯಣ್ಣ ಚೆನ್ನಮ್ಮನ ಕುಟುಂಬ ಬಿಟ್ಟು ಮಿಕ್ಕೋರ್ನೆಲ್ಲ ಬಿಡುಗಡೆ ಮಾಡ್ತಾರೆ. ರಾಯಣ್ಣ ಹೊರಗೆ ಬರ್ತಾನೆ. ಹೊರಗೆ ಬಂದು ಗೆರಿಲ್ಲ ಮಾದರಿಯ ತಂತ್ರದಲ್ಲಿ ಕಿತ್ತೂರನ್ನು ವಾಪಸ್ ಪಡಿಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾರೆ. ಜಂಗಮನ ವೇಷದಲ್ಲಿ ಚೆನ್ನಮ್ಮನನ್ನು ಭೇಟಿಯಾಗಿ, ಚೆನ್ನಮ್ಮ ಕಿತ್ತೂರನ್ನು ವಾಪಸ್ಸು ನಿನ್ನ ಮುಡಿಗಿಟ್ಟು ಕಿತ್ತೂರಿನ ಕೋಟೆಯ ಮೇಲೆ ನಂದಿ ಧ್ವಜವನ್ನು ಹಾರಿಸ್ತೇನೆ ಅಂತ ಹೇಳ್ಬಿಟ್ಟು ಸವಾಲು ಹಾಕಿ ಬರ್ತಾನೆ ರಾಯಣ್ಣ. ಇವತ್ತು ಅನೇಕ ರೈತರ ಪರ ಹೋರಾಟವನ್ನ ನಾವು ನೋಡ್ತೀವಿ. ರಾಯಣ್ಣನಂತ ಒಬ್ಬ ರೈತ ಪರ ಹೋರಾಟಗಾರನೇ ಇಲ್ಲ. ರಾಯಣ್ಣ ಸಂಗೊಳ್ಳಿ ಹೋದಾಗ ಈ ಬ್ರಿಟಿಷ್ ಜೊತೆ ಅಡ್ಜಸ್ಟ್ಮೆಂಟ್ ಆಗಿರುವಂತ ಭೂಮಾಲೀಕರು ತೆರಿಗೆಯನ್ನ ಕಟ್ಸ್ಕೊತಾ ಇದ್ರು. ಕಪ್ಪ ತೆರಿಗೆ, ತೆರಿಗೆ ಹೊಲ ಉಳುಮೆ ಮಾಡಬೇಕು, ತೆರಿಗೆ ಕಟ್ಟಬೇಕು. ಇದ್ರ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ರಾಯಣ್ಣ ಹೋರಾಟ ಮಾಡ್ತಾನೆ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಆ ರೈತರ ಪರ, ಆ ಜನಸಾಮಾನ್ಯರ ಪರ ನಿಲ್ತಾನೆ. ಭೂಮಾಲೀಕರ ಪತ್ರಗಳನ್ನ, ಆಸ್ತಿ ಪತ್ರಗಳನ್ನ ಬೆಂಕಿ ಹಾಕಿ ಸುಟ್ಟಾಕ್ತಾನೆ. ಅವನು ಅರೆಸ್ಟ್ ಮಾಡಿದಾಗ ಅವನ ತಾಯಿ ಕೆಂಚವ್ವ ಒಂದ್ ಸಣ್ಣದಾಗಿ 2 ನಿಮಿಷದಲ್ಲಿ ಸಂಗೊಳ್ಳಿ ರಾಯಣ್ಣನವರ ತಾತ ವೀರಪ್ಪ ದೇಸಾಯಿ ರೋಗಣ್ಣನವರ್ ಅವರು ಯುದ್ಧದಲ್ಲಿ ಪರಾಕ್ರಮ ಮೆರೆದಿದ್ದಕ್ಕೆ ಅವರಿಗೆ 1000 ಒಂಟೆಗಳ ಸರದಾರ ಅಂತ ಬಿರುದನ್ನು ಕೊಟ್ಟಿರ್ತಾರೆ. ಅವರಪ್ಪ ಭರಮಪ್ಪ ರೋಗಣ್ಣನವರ್ ಕಿತ್ತೂರಿನಲ್ಲಿ ಹುಲಿ ಕಾಟ ಇದ್ದಾಗ ಹುಲಿಯನ್ನ ಬೇಟೆಯಾಡಿ ಕೊಂದು ಬಹಳ ದೊಡ್ಡ ಹೆಸರು ಮಾಡಿರ್ತಾನೆ ಭರಮಪ್ಪ. ಅವ್ರ ಮಗ ರಾಯಣ್ಣ. ಇವರು ಇಷ್ಟು ಈ ಮೂವರಿಗೆ ಕ್ರಾಂತಿಕಾರಿಯಾದಂತಹ ಸಾಥ್ ಕೊಟ್ಟಿದ್ದ ಅವರ ಅಮ್ಮ ಕೆಂಚವ್ವ. ಕೆಂಚವ್ವನ ಮರೆಯಂಗೆ ಇಲ್ಲ. ಕೆಂಚವ್ವ ಇನ್ನೊಂದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಮಗನಿಗೆ ಖುದ್ದು ತನಗೆ ತೆರಿಗೆ ಕಟ್ಟುವಂತ ಬಂದಾಗ ಅದರ ವಿರುದ್ಧ ಕೂಡ ಸಿಡಿದು ನಿಂತ ಕೆಂಚವ್ವ. ಲಾಸ್ಟಿಗೆ ರಾಯಣ್ಣ ನೇಣ ಹಾಕ್ಬೇಕಾದ್ರೆ ಕೆಂಚವ್ವನೇ ಅಲ್ಲಿರ್ತಾಳೆ. ಮುಂದೆ ಗೆರಿಲ್ಲ ತಂತ್ರಗಳಿಂದ ಬ್ರಿಟಿಷರಿಗೆ ಎಷ್ಟು ಕಾಟ ಕೊಡ್ಬೇಕು ಅಷ್ಟು ಕೊಡ್ತಾನೆ, ಎಲ್ಲಿ ಕೊಲ್ಬೇಕು ಅಲ್ಲಿ ಕೊಲ್ತಾನೆ, ಎಲ್ಲಿ ಬೆಂಕಿ ಹಾಕ್ಬೇಕು ಅಲ್ಲಿ ಬೆಂಕಿ ಹಾಕ್ತಾನೆ. 1829ರ ಫೆಬ್ರವರಿ 21ನೇ ತಾರೀಕು ಚೆನ್ನಮ್ಮ, ಜೈಲಲ್ಲಿದ್ದಂತ ಚೆನ್ನಮ್ಮ ಅನಾರೋಗ್ಯದಿಂದ ಸಾವನ್ನಪ್ಪುತ್ತಾರೆ. ಚೆನ್ನಮ್ಮ ಸತ್ತ ಮೇಲೆ ಕಂಟ್ರೋಲ್ ಆಗಲ್ಲ ರಾಯಣ್ಣ. ದೊಡ್ಡ ಪ್ರಮಾಣದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಸಿದ್ಧ ಆಗ್ತಾನೆ. ಆದ್ರೆ ಒನ್ಸ್ ಅಗೇನ್ ಬ್ರಿಟಿಷರು ಇದೇ ಈಸ್ಟ್ ಇಂಡಿಯಾ ಕಂಪನಿಯವರು ರಾಯಣ್ಣನನ್ನು ಮುಗಿಸ್ಬೇಕು ಅಂತ ಹೇಳಿ ಡೀಲ್ ಕೊಡ್ತಾರೆ. ಯಾರಿಗೆ ಡೀಲ್ ಕೊಡೋದು? ಇವ್ರ ಜೊತೆ ಇರೋರೆ.
ಚೆನ್ನಮ್ಮ ರಾಯಣ್ಣನ ಕಥೆಯಲ್ಲಿ ಹೇಗೆ ಒಬ್ಬ ಮಲ್ಲಪ್ಪ ಶೆಟ್ಟಿಯನ್ನ, ಹೇಗೆ ಹಾವೇರಿ ವೆಂಕಟರಾವನ ಮರಿಬಾರ್ದು, ಲಕ್ಕಪ್ಪನು ನಾವು ಮರಿಬಾರ್ದು. ಲಕ್ಕಪ್ಪ ಸಂಗೊಳ್ಳಿ ರಾಯಣ್ಣನ ಮಾವ. ಮಾವನಿಗೆ ಡೀಲ್ ಮಾಡಿ ಹಾಕೊಟ್ಬಿಡು ಇವನ್ನ, ನಿನಗೇನ್ ಬೇಕೆಲ್ಲ ಕೊಡ್ತೀವಿ ಅಂತ. ಆ ಕೇಳ್ತಾರೆ, ಅಲ್ಲ ನೀನು ವೆಂಕಟರಾವ್ನ ಮತ್ತೆ ಅವನು ಯಾರೋ ಮಲ್ಲಪ್ಪ ಶೆಟ್ಟಿಗೆ ಇದೇ ತರ ಹೇಳ್ಬಿಟ್ಟು ಆನೆ ತುಳಿಸ್ಬಿಟ್ಟಿದ್ದೀರಿ, ನಿಮ್ಮ ಮಾತು ನಂಬ್ಕೊಂಡು ನಾವೇನಾದ್ರು ಹೋದ್ರೆ ನಮ್ಮನ್ನ ಇದೇ ಮಾಡ್ತೀವಿ ಅಂದಾಗ ಅದಕ್ಕೆ ಹೇಳ್ತಾನೆ, ಅದಕ್ಕೆ ಮನ್ರೋ ಹೇಳ್ತಾನೆ, ತ್ಯಾಕ್ರೆ ಅವ್ರಿಗೆ ಮಾತು ಕೊಟ್ಟಿದ್ದು, ಚಾಂಪ್ಲಿನ್ ಆನಿಂದ ತುಳಿಸಿದ್ದು ನಾನು ಅಂತವನಲ್ಲಪ್ಪ, ನಿನ್ಗೆ ಏನ್ ಬೇಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ನಂಬಿಸಿ ರಾಯಣ್ಣ ಹತ್ರ ಹೋಗ್ತಾನೆ ಮಲ್ಲಪ್ಪ, ಇವನು ಲಕ್ಕಪ್ಪ, ನಾನು ನಿಮ್ ಜೊತೆ ಸೇರ್ಕೊಂಡ್ಬಿಡ್ತೀನಿ, ನಾನು ನಿಮ್ ಜೊತೆ ಸೇರ್ಕೊಂಡೆಲ್ಲ ಮಾಡ್ತೀನಿ, ನಾನು ಹೋರಾಟ ಮಾಡ್ತೀನಿ ಅಂತ ಪಾಪ ನಂಬ್ತಾನೆ ರಾಯಣ್ಣ. ನಂಬಿಟ್ಟು ಸ್ನಾನ ಮಾಡಕ್ಕಂತ ಒಂದು ಹೊಳೆಗೆ ಇಳಿತಾನೆ, ಹಾಕೊಟ್ಬಿಡ್ತಾನೆ. ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತಾರೆ ರಾಯಣ್ಣನ. ರಾಯಣ್ಣನ ಅರೆಸ್ಟ್ ಮಾಡಿ ಅವತ್ತು ಈ ಬ್ರಿಟಿಷ್ ಕೋರ್ಟು ನೇಣು ಶಿಕ್ಷೆ, ರಾಯಣ್ಣ ಸೇರಿದಂಗೆ 7 ಜನ ನೇಣಾಕ್ತಾರೆ, 7 ಜನನ. ಇನ್ನೊಂದು 6 ಜನನ ಕರಿನೀರಿನ ಶಿಕ್ಷೆ, ಸಮುದ್ರದ ಆಚೆ ಕರಿನೀರಿನ ಶಿಕ್ಷೆ ಕೊಡ್ತಾರೆ. ಚೂರು ನೀರು ಕೊಡ್ತೀನಿ, 5 ನಿಮಿಷ ಅಷ್ಟೇ, ಫಿನಿಶ್. ಅಲ್ಲ, ಗೌಡರು ಸ್ಟಾರ್ಟಿಂಗಲ್ಲಿ 2 ಗಂಟೆ ಮಾತಾಡ್ತಾರೆ ಅಂದಿದ್ದು, ನಾನು ಎಷ್ಟು 5 ನಿಮಿಷನೂ ಮಾತಾಡಿಲ್ಲ. ಇಂಪಾರ್ಟೆಂಟ್, ಅದಕ್ಕೆ ನೀರು ಕೊಡ್ದೆ. ಕೊನೆಯ ಕ್ಷಣಗಳು ನಾನು ಮುಗಿಸೋದು 5 ನಿಮಿಷದಲ್ಲಿ, ಒಂದು 3 ನಿಮಿಷದಲ್ಲಿ ಮುಗಿಯುತ್ತೆ. ಈ ಕೊನೆಯ ಕ್ಷಣ ಇದೆಯಲ್ಲ, ಇದು ಅದ್ಭುತ. ರಾಯಣ್ಣನನ್ನ ನಂದಗಡದಲ್ಲಿ ನೇಣಾಕ್ತಾರೆ. ನೇಣಾಕ್ಬೇಕಾದ್ರೆ ರಾಯಣ್ಣ, ನನ್ನಂತ ನೂರಾರು ಪರಾಕ್ರಮಿಗಳು ಹುಟ್ಟುತ್ತಾರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತೆ, ಬ್ರಿಟಿಷರು ಕೆಂಪು ಕೋತಿಗಳು ಈ ದೇಶವನ್ನು ಬಿಟ್ಟು ಹೋಗೇ ಹೋಗ್ತಾರೆ ಅಂತ ಹೇಳಿಕೆಯನ್ನ ಕೊಡ್ತಾನೆ. ನೇಣಾಕ್ತಾರೆ. ರಾಯಣ್ಣ ಹೇಳ್ದ ಹಾಗೆ ಇತಿಹಾಸ ನಿರ್ಮಾಣ ಆಗುತ್ತೆ. ಎಷ್ಟು ಅದ್ಭುತ ಅಂದ್ರೆ, ರಾಯಣ್ಣ ಹುಟ್ಟಿದ್ದು 1798 ಆಗಸ್ಟ್ 15ನೇ ತಾರೀಕು. ಅವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಸ್ವಾತಂತ್ರ್ಯ ಹೋರಾಟವನ್ನ ಬಯಸಿದ ವ್ಯಕ್ತಿಯ ಜನ್ಮದಿನವೇ ನನ್ನ ದೇಶದ ಸ್ವಾತಂತ್ರ್ಯ. ತ್ಯಾಗ, ಬಲಿದಾನ, ಸ್ವಾಭಿಮಾನ ಅದರ ಸಂಕೇತವಾಗಿ ಬ್ರಿಟಿಷರೇ ನೀವು ನೇಣು ಹಾಕಬೇಡಿ, ನಿಮ್ಮ ಕೈಯಿಂದ ನಾವು ನೇಣಿಗೆ ಕುಣಿಕೆ ಬೀಳಲ್ಲ ಅಂತ ತಾನೇ ಕುಣಿಕೆಯನ್ನು ಹಾಕೊಂಡು ಹುತಾತ್ಮನಾದಂತ ರಾಯಣ್ಣನ ಹುತಾತ್ಮ ದಿನ ಗಣರಾಜ್ಯ. ಎಷ್ಟ್ರಿ ಇದು?
ಹಾಗೆ ಹುತಾತ್ಮನಾದಂತ ರಾಯಣ್ಣ ಸಮಾಧಿ ಆಗ್ತಾನೆ. ಅವನ ಜೊತೆ ಮೊದಲಿಂದ ಇದ್ದಂತ ಬಿಚ್ಚುಗತ್ತಿ ಚನ್ನಬಸಪ್ಪ ಅಂತೇಳಿ ಅವನ ಸ್ನೇಹಿತ, ಆತ ಹೋಗಿ ಆ ಸಮಾಧಿಯ ಮೇಲೆ ಆಲದ ಗಿಡವನ್ನ, ಸಸಿಯನ್ನ ನೆಡ್ತಾನೆ. ಇವತ್ತಿಗೆ ಆ ಆಲದ ಸಸಿ ಆಲದ ಮರವಾಗಿ ಹೆಮ್ಮರವಾಗಿ ಬೆಳೆದಿದೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಅನ್ನದೇ, ಜಾತಿ ಧರ್ಮದ ಭೇದ ಇಲ್ಲದೆ ನಂದಗಡದ ಪವಿತ್ರವಾದ ಜಾಗಕ್ಕೆ ಜನ ಇವತ್ತಿಗೂ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾರೆ. ಆ ಮರದ ಕೊಂಬೆಗೆ ತೊಟ್ಟಿಲನ್ನ ಕಟ್ತಾರೆ, ಚಿಕ್ಕ ತೊಟ್ಟಿಲು. ಯಾಕೆ ಕಟ್ತಾರೆ ಹೇಳಿ? ಗರ್ಭಿಣಿಯರು ಹೋಗ್ತಾರೆ, ಹಿಂದೂ ಕ್ರೈಸ್ತ ಮುಸಲ್ಮಾನ ಭೇದ ಇಲ್ಲದೆ ಗರ್ಭಿಣಿಯರು ಹೋಗ್ತಾರೆ, ಸಣ್ಣ ಚಿಕ್ಕ ಚಿಕ್ಕ ತೊಟ್ಟಿಲು ಕಟ್ ಬರ್ತಾರೆ, ನನಗೆ ಹುಟ್ಟುವ ಮಗು ರಾಯಣ್ಣ ಆಗ್ಲಿ ಅಂತ. ಇಂಥ ಒಂದು ಬೇಡಿಕೆ ನೀಡುವಷ್ಟರ ಮಟ್ಟಿಗೆ ಕ್ರಾಂತಿಯನ್ನ ಮಾಡಿದಂತಹ ರಾಯಣ್ಣ ಹುಟ್ಟಬೇಕಾ? ಪ್ರತಿ ಮನೇಲಿ ಹುಟ್ಟಬೇಕಾ? ನಮ್ದೊಂದು ಸಮಸ್ಯೆ ಇದೆ ಸರ್, ಮುಗೀತು. ರಾಯಣ್ಣ ಹುಟ್ಟಬೇಕು, ನಮ್ಮ ಮನೇಲಿ ಬೇಡ, ಪಕ್ಕದ ಮನೇಲಿ ಪ್ರಾಬ್ಲಮ್. ಈಗ ನೇಣಿಗೆ ಹಾಕ್ಬೇಕಲ್ಲ ಸರ್, ಬಹಳ ಕಷ್ಟ. ಇದೊಂದು ಸಮಸ್ಯೆ. ಹಾಗಿರ್ಬಾರ್ದು, ಹಾಗೆ ಯೋಚನೆ ಮಾಡೋದು ಬೇಡ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆರಂಭದಲ್ಲಿ ಹೇಳಿದ್ದೀನಿ, ಕನ್ನಡದ ಅಸ್ಮಿತೆಗೋಸ್ಕರ ಹೋರಾಡುವಂತ ವೀರ ಕನ್ನಡಿಗರು ಅಂತ ಕರ್ಸ್ಕೋತಾರೆ. ರಾಯಣ್ಣನು ಕೂಡ ವೀರ ಕನ್ನಡಿಗ, ವೀರ ಕನ್ನಡಿಗ ರಾಯಣ್ಣ. ರಾಯಣ್ಣನ ರಕ್ತ ಕಿಡಿಗಳು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಮುಂದಿನ ಅವಧಿಯಲ್ಲಿ ಹೋರಾಟವನ್ನ ಮಾಡಿದ್ರು, ನೇಣುಗೂ ಏರಿದ್ರು, ದೇಶಕ್ಕೆ ಸ್ವಾತಂತ್ರ್ಯ ಕೊಡೋರ್ಗು ವಿರಾಮ ಮಾಡಲಿಲ್ಲ. ರಾಯಣ್ಣ ಹೇಳ್ದಂಗೆ ಭಾರತ ಸ್ವತಂತ್ರ ಆಯ್ತು, ಭಾರತ ಗಣರಾಜ್ಯ ಆಯ್ತು. ನಮಸ್ಕಾರ.